ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಬೆಟ್ಟಿಂಗ್ ಅಪ್ಲಿಕೇಶನ್ನಿಂದಾಗಿ ಭಾರತದ ವಿದ್ಯಾರ್ಥಿಗಳು, ಯುವಕರು, ಉದ್ಯೋಗಿಗಳು ತಾವು ಬೆವರು ಹರಿಸಿ ದುಡಿದ ದುಡ್ಡನ್ನು ಈ ರೀತಿಯಾಗಿ ಅಕ್ರಮ ಬೆಟ್ಟಿಂಗ್ ಜೂಜಿನಲ್ಲಿ ಹಾಕಿ ಹಣ ಕಳೆದುಕೊಂಡು ತಮ್ಮ ಪ್ರಾಣ ಕಳೆದುಕೊಳ್ಳುತ್ತಿರುವ ಪ್ರಕರಣಗಳು ಹೆಚ್ಚುತ್ತಿರುವುದರಿಂದ ಜನರಲ್ಲಿ ಜಾಗೃತಿ ಮೂಡಿಸಲು ಮತ್ತು ನಿಯಂತ್ರಿಸಲು ಕಾನೂನು ರೀತಿಯ ಕ್ರಮ ಕೈಗೊಳ್ಳುವುದು ಮುಖ್ಯವಾಗಿದೆ ಎಂದರು. ಕಾನೂನು ಅನುಮತಿಸಿದ ಗೇಮ್ಸ್ನಲ್ಲೂ ಹಣ ಕಳೆದುಕೊಳ್ಳುವ ಅಪಾಯವಿದೆ. ಅಕ್ರಮ ಜಾಲತಾಣಗಳು 8,000ಕ್ಕೂ ಹೆಚ್ಚಿನ ಗೇಮ್ಸ್ಗಳಿದ್ದು ಇವು ಯಾವುದೇ ತೆರಿಗೆ ಪಾವತಿಸುವುದಿಲ್ಲ. ಇವೆಲ್ಲ ವಿದೇಶಿ ಕಂಪನಿಗಳು ಆಗಿವೆ. ಇಲ್ಲಿರುವ ಬುಕ್ಕಿಗಳ ವೆಬ್ಸೈಟ್ ಪ್ಯಾನಲ್ ಬೋರ್ಡರ್ ಹಾಗೂ ಈ ಕಂಪನಿಗಳು ಲೈಸೆನ್ಸ್ ರಿಜಿಸ್ಟ್ರೇಷನ್ ಇಲ್ಲಿನ ಜನರು ಆ ಕಂಪನಿಯ ಕಸ್ಟಮರ್ ಕೇರ್ ಎಂಪ್ಲಾಯ್ ಮತ್ತು ಬಹಿರಂಗವಾಗಿ ಸಾಮಾಜಿಕ ಜಾಲತಾಣದಲ್ಲಿ social media investors access advertising marketing ಮಾಡುತ್ತಿದ್ದಾರೆ. ಈ ಅಕ್ರಮ ಅನಧಿಕೃತ ಆನ್ಲೈನ್ ವೆಬ್ಸೈಟ್ಗಳಲ್ಲಿ ಹೂಡಿಕೆ ಮಾಡುತ್ತಿರುವ ಹಣ ಯಾವುದೇ ರೀತಿಯಲ್ಲೂ ಕಂಪನಿಯ ಖಾತೆಗೆ ಜಮಾ ಆಗುತ್ತಿಲ್ಲ. ಈ ಎಲ್ಲಾ ವೆಬ್ಸೈಟ್ಗಳಲ್ಲಿ ಬರುತ್ತಿರುವ ಹೂಡಿಕೆ ಹಣದ ಖಾತೆ ಸಂಖ್ಯೆ, ನೆಟ್ ಬ್ಯಾಂಕಿಂಗ್, UPI payments ಎಲ್ಲವೂ ಕೂಡ ಅನಧಿಕೃತ ಅಕ್ರಮ ಹಣ ಸಾಗಾಟಕ್ಕಾಗಿ ಬಳಸಿಕೊಳ್ಳಲಾಗುತ್ತಿದೆ. ಈ ಅಕ್ರಮ ಅನಧಿಕೃತ ಆನ್ಲೈನ್ ಜಾಲತಾಣದಲ್ಲಿ ವಹಿವಾಟಾದ ಹಣವು ಎಲ್ಲಿಗೆ ಹೂಡಿಕೆಯಾಗುತ್ತಿದೆ ಎಂದು ತಕ್ಷಣ ಸರ್ಕಾರದಿಂದ ತನಿಖಾ ತಂಡವನ್ನು ನೇಮಕ ಮಾಡಿ ತನಿಖೆ ನಡೆಸುವ ಮೂಲಕ ಜನರಿಂದ ಅಕ್ರಮವಾಗಿ ಅನಧಿಕೃತವಾಗಿ ಆನ್ಲೈನ್ ಗೇಮಿಂಗ್ ಜಾಲತಾಣಗಳ ಮೂಲಕ ಪಡೆದ ಹಣವನ್ನು ತನಿಖೆ ಮಾಡಲು ಆದೇಶ ಮಾಡಿ ಇದರ ಪರವಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಈ ವೆಬ್ಸೈಟ್ ಮಾಫಿಯಾ ನಡೆಸುತ್ತಿರುವ ಹಿಂದೆ ಭಯೋತ್ಪಾದಕರು ಇದ್ದಾರಾ ಅಥವಾ ರಾಜಕಾರಣಿಗಳು ಮತ್ತು ಲೂಟಿಕೋರರಿದ್ದಾರಾ ಎಂದು ತಿಳಿದುಕೊಳ್ಳಬೇಕಾಗಿದೆ. ನಮ್ಮ ಸರ್ಕಾರದ ದುಡ್ಡು ಯಾರೋ ಒಬ್ಬ ಅಕ್ರಮವಾಗಿ ನಡೆಸುತ್ತಿರುವ ಬೆಟ್ಟಿಂಗ್ ವೆಬ್ಸೈಟ್ ಕಂಪನಿಯ ಪಾಲಾಗುತ್ತಿದೆ. ಇದೆಲ್ಲ ಬಹಿರಂಗವಾಗಿ ವಾಹಿನಿಗಳಲ್ಲಿ ಜಾಹೀರಾತು ಮೂಲಕ ಜನರಿಗೆ ಮಾಹಿತಿ ಸಿಗುತ್ತಿದ್ದರೂ ಕೂಡ ಸರ್ಕಾರ ಮತ್ತು ಅಧಿಕಾರಿಗಳ ಕಣ್ಣಿಗೆ ಕಾಣದಂತಾದ ಪರಿಸ್ಥಿತಿ ಬಂದಿದೆ. ಇವೆಲ್ಲವನ್ನು ಪರಿಗಣಿಸಿ ಭಾರತದ ಜನರ ಹಣ, ಮಾನ, ಆಸ್ತಿ, ಮುಖ್ಯವಾಗಿ ಪ್ರಾಣ ಉಳಿಸಲು ಈ ಮೇಲೆ ತಿಳಿಸಿದ ಅಧಿಕೃತ ಮತ್ತು ಅನಧಿಕೃತ ಆನ್ಲೈನ್ ಬೆಟ್ಟಿಂಗ್ ಗೇಮ್ ನಿಷೇಧ ಮಾಡಲು ಕಾನೂನು ರೀತಿಯ ಕ್ರಮ ಜರುಗಿಸಬೇಕೆಂದು ಕೋರಿದರು.
ನಾಳೆ 16ನೇ ತಾರೀಕು ಸುಮಾರು ಜಿಲ್ಲಾ ಕೇಂದ್ರದಿಂದ ತಾಲೂಕು ಕೇಂದ್ರದಿಂದ ಒಂದೊಂದು 100 ಜನರಂತೆ ನಮ್ಮ ರಾಯಚೂರು ಜಿಲ್ಲೆಯಿಂದ ನಾವೊಂದು 700ರಿಂದ 800 ಜನ ಭಾಗವಹಿಸ್ತಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಜಿಲ್ಲೆಯಿಂದ ಸುಮಾರು ಒಂದು 5,000ಕ್ಕೆ ಹೆಚ್ಚು ಜನ ನಾವಲ್ಲಿ ಹೋಗಿ ಸರ್ಕಾರ ಗಮನಕ್ಕೆ ಸಂಬಂಧಿಸಿದ ಸಚಿವರುಗಳಿಗೆ, ಜನಪ್ರತಿನಿಧಿಗಳು, ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ಒಂದು ವಿಷಯ ಮುಟ್ಟಿಸ್ತಿದ್ವಿ. ಯಾಕಂದ್ರೆ ಇದು ಇವತ್ತು ಗ್ರಾಮೀಣ ಭಾಗದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕೂಡ ಸಾಕಷ್ಟು ಜನ ಹೇಳ್ಕೊಳ್ಳೋ ಸ್ಥಿತಿಗೆ ಬಂದಾರ. ಇವ್ರು ನಾವು ಅವ್ರಿಗೆ ಈಗ ಹೆಸರು ಅದು ಬಹಿರಂಗಪಡಿಸಿದ್ರೆ ವ್ಯಕ್ತಿಗತ ಆಗ್ತದಂತಂದ್ರೆ ಏನ್ ಮಾಡೋದು? ಒಂದು ಸಾಮಾನ್ಯವಾಗಿ ಒಂದು ದೇವದುರ್ಗ ತಾಲೂಕಿನಲ್ಲಿ ಒಂದು ಸಣ್ಣ ನೌಕರಿ ಮಾಡೋ ಹೆಣ್ಮಗಳು ಆ ಮೊಬೈಲ್ ಆ್ಯಪ್ ಮೂಲಕ ಅವ್ರ ಮಗಳ ಕೈಗೆ ಅದು ವಿದ್ಯಾಭ್ಯಾಸದ ಸಲುವಾಗಿ ಮಗಳ ಕೈಗೆ ಮೊಬೈಲ್ ಕೊಡೋದ್ರಿಂದ ಒಂದು 60ರಿಂದ 70 ಸಾವಿರ, ಇದು ಕಣ್ಣಾರ ನಾನು ಕಂಡಿರೋಂಥ ಘಟನೆ. 70,000 ಅದು ಯಾವುದೋ ಒಂದು ಆ್ಯಪ್ ಆನ್ ಮಾಡ್ಕೊಳ್ಳೋದು, ಅದು ಬ್ಯಾಂಕಲ್ಲಿಂದ ಇದಾಗಿದೆ. ಈಗ ನನಗೆ ತಿಳಿದಿರಂಗೆ ಇದ್ದಂಗೆ ಒಂದು 8-10 ಜನ ಈಗ ಕೆಲಸ ಮಾಡೋರಾಗಿರ್ಬೋದು, ಇವತ್ತು ರಾಜಕಾರಣಿಗಳು, ರಾಜಕಾರಣ ಅಂದ್ರೆ ಯುವ ಮುಖಂಡರೇನು ಪಕ್ಷ ದುಡ್ಡು ಮಾಡ್ಕೊಂಡ್ರಲ್ಲ, ಒಂದು ಕೋಟಿ ಕೋಟಿಗಿಂತ ಅಧಿಕ ಕಣ್ಣಾರೆ ನಾವು ಕೇಳಿದ್ದು ಮತ್ತೆ ಕಣ್ಣಾರೆ ವಿಷಯ ಗೊತ್ತಿರೋ ವಿಷಯ. ಇದಲ್ದೇ ಎಷ್ಟೋ ಜನರು ಇವತ್ತು ಸಾಮಾನ್ಯವಾಗಿ ದಿನಾಲು ಮೊಬೈಲಿಂದ ಮೂಲಕ ಹೋಗಿ ಯುವಕರಲ್ಲಿ ಎಲ್ಲರನ್ನೂ ಇದು ಕಾಡ್ತದೆ. ಆ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡ್ಬಿಡ್ತಾರೆ, ಯಾವುದೋ ಒತ್ತಾಕಂತ ಹೋಗಿ. ಇತ್ತೀಚೆಗೆ ಏನಾಗಿದೆ ಅಂದ್ರೆ ಮೊಬೈಲ್ ಬಳಕೆ ಜಾಸ್ತಿ ಆಗಿದೆ. ಯುವಕರು, ಸಣ್ಣ ಹುಡುಗರು ಒಂದು ಯಾವುದೋ ಒಂದು ಸ್ಕೂಲಲ್ಲಿ ಹೇಳಿದ ತಂದೆ ಮೊಬೈಲ್ ತಗೊಂಡು ಇದು ಮಾಡ್ದಾನ, ದಿನಾಕ ದುಡ್ಡು ಕಟ್ಟಾಗ್ತಾವ, 180 190 ಕಟ್ಟಾಗ್ತಾವ, ಬ್ಯಾಂಕಿಗೆ ಬಂದಿದ್ದೆ ನಿನ್ನೆ. ಆ ರೀತಿಯಾಗಿ ನಾವು ನಮ್ಮ ಜಿಲ್ಲೆಯಲ್ಲಿ ಕೂಡ ಐತೆ, ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಇದು ಒಂದು ಇದೈತೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇದ್ರ ಬಗ್ಗೆ ಸೂಕ್ತ ಒಂದು ಮೊದಲಿಂದ ಇದ್ದು ಅದು ಈಗ ನಾವು ಜೂಜಾಟ, ಇಸ್ಪೀಟು, ಮಟ್ಕ ಅದ್ರ ಬಗ್ಗೆ ನಾವು ಕೊಡ್ತಿದ್ವಿ. ಅದಲ್ಲದೆ ಇದು ಮೊಬೈಲ್ ಗೇಮ್ ಒಂದು ಇದು ಆ್ಯಪ್ಗಳದ್ದು ಇದ್ರದ್ದು ಒಂದು ದೊಡ್ಡ ಪಿಡುಗಾಗಿದೆ. ಮಾಧ್ಯಮ ಮಿತ್ರರು ಸಹಕರಿಸ್ಬೇಕು ಈ ಒಂದು ಇದಕ್ಕೆ ನಾವು ಅಲ್ಲಿ ಹೋಗ್ತಾ ಇದೀವಿ.
ಎಲ್ಲ ರಾಜ್ಯಗಳಲ್ಲಿ ಈ ಆನ್ಲೈನ್ ಗೇಮಿಂಗ್ ಆ್ಯಪ್ಗಳು ಬ್ಯಾನ್ ಆಗಿದಾವೆ. ಆದರೆ ಕರ್ನಾಟಕದಲ್ಲಿ ಮಾತ್ರ ಈ ಆ್ಯಪ್ಗಳಿದಾವೆ. ಅದಕ್ಕೆ ಈ ಕರ್ನಾಟಕದಲ್ಲಿ ಕೂಡ ಸಂಪೂರ್ಣವಾಗಿ ಆನ್ಲೈನ್ ಗೇಮಿಂಗ್ ಆ್ಯಪ್ಗಳನ್ನು ಸಂಪೂರ್ಣವಾಗಿ ಮುಚ್ಚಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಕ್ಕೊರಲಿನ ಅಭಿಪ್ರಾಯ ಅದ. ಸೊ ಅದು ಆ ಒಂದು ಉದ್ದೇಶಕ್ಕಾಗಿ.
ಈ ಸಂದರ್ಭದಲ್ಲಿ ಮಹೇಶ್ ಪಾಟೀಲ್, ಎಂಎಸ್ ವೆಂಕಟೇಶ್, ಮಾಣಿಕ್ ಇಂಗಳೆ, ರಾಮಕೃಷ್ಣ, ನಾಗರಾಜ್ ಪತ್ರಿಕಾಗೋಷ್ಠಿಯಲ್ಲಿದ್ದರು.